ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬೆಳಗಾವಿ ರಾಜಕಾರಣದಲ್ಲಿ ಒಂದ್ ರೀತಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ ಬೆಳಗಾವಿ ಬೆಳಗಾವಿ ರಾಜಕಾರಣಕ್ಕೆ. ಯಾಕೆ ಅಂತಂದ್ರೆ ಅಲ್ಲಿ ಒಂದ್ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ನಿಂತಿದ್ರೆ ಕಾಂಗ್ರೆಸ್ ಇಂದ, ಮತ್ತೊಂದು ಗೋಕಾಕ್ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿ, ಜಾರಕಿಹೊಳಿ ಕುಟುಂಬದ ಎರಡನೇ ತಲೆಮಾರು ರಾಜಕಾರಣಕ್ಕೆ ಎಂಟ್ರಿ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಕ್ಯಾಂಡಿಡೇಟ್ ಆದ ನಂತರ ಆ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಸೊ ಇಲ್ಲಿ ಯಾರು ಗೆಲ್ತಾರೆ ಹಾಗಾದ್ರೆ? ಯಾಕೆಂತಂದ್ರೆ ಒಂದ್ ಕಡೆ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಯುದ್ಧ ಆದ್ರೆ ಮತ್ತೊಂದ್ ಕಡೆ ಎರಡು ಕುಟುಂಬಗಳ ನಡುವಿನ ಯುದ್ಧ. ಒಂದು ಅಣ್ಣ ಜೊಲ್ಲೆ ಕುಟುಂಬಕ್ಕೂ ಮತ್ತು ಜಾರಕಿಹೊಳಿ ಕುಟುಂಬಕ್ಕೂ ಒಬ್ಬರನ್ನೊಬ್ರು ಕಂಡ್ರಾಗಲ್ಲ. ಸೊ ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಇಡೀ ಜಾರಕಿಹೊಳಿ ಕುಟುಂಬ ಒಂದಾಗಿ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು ಅಥವಾ ರಮೇಶ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲರೂ ಒಟ್ಟಾಗಿ ಸೇರಿ ಪ್ರಿಯಾಂಕಾ ಪರವಾಗಿ ತನ್ನ ತಮ್ಮ ವಂಶದ ಕುಡಿ ಪ್ರಿಯಾಂಕಾ ಪರವಾಗಿ ಕೆಲಸವನ್ನ ಮಾಡ್ತಿದ್ರೆ, ಭಾರತೀಯ ಜನತಾ ಪಕ್ಷದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಬಿ ಫಾರಂ ಕೊಡೋದು ಬೇಡ, ಈ ಬಾರಿ ಬೇರೆ ಹೊಸ ಕ್ಯಾಂಡಿಡೇಟ್ಗೆ ನಾವು ಹೊಸ ಮುಖವನ್ನ ತರಬೇಕಲ್ಲಿ ಅನ್ನೋ ಒಂದು ಯೋಚನೆ ಇತ್ತು. ಅದ್ರ ಜೊತೆಗೆ ಉಮೇಶ್ ಕತ್ತಿ ಅವರ ಸಹೋದರ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಅಂತಿಮವಾಗಿ ಆರ್ ಎಸ್ ಎಸ್ ಮತ್ತು ಸಂತೋಷ್ ಜಿ ಅವರು ಸೇರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ನ ಕೊಡಿಸ್ತಾರೆ. ಯಾವಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ಕೊಡ್ತಾರೋ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು ದೂರ ಆಗ್ತಾರೆ. ಸೊ ಕೂಡಲೇ ರಮೇಶ್ ಜಾರಕಿಹೊಳಿ ಅವರು ಕೂಡ ಮುನಿಸ್ಕೊಳ್ತಾರೆ. ಅವ್ರು ಮುನಿಸ್ಕೊಂಡಿದ್ದೆ ಮುನಿಸ್ಕೊಳ್ಳೋದನ್ನೇ ಕಾಯ್ತಾ ಇದ್ದಂತ, ಕೋಪ ಮಾಡ್ಕೊಳ್ಳೋದನ್ನೇ ಕಾಯ್ತಾ ಇದ್ದಂತಹ ಪಕ್ಷದಿಂದ ಅಂತರವನ್ನ ಕಾಯ್ಕೊಳ್ತಾರೆ. ಈ ಅಂತರವನ್ನ ಯಾವಾಗ ಕಾಯ್ಕೊಳ್ತಾರೋ ಕೂಡಲೇ ಸತೀಶ್ ಜಾರಕಿಹೊಳಿ ಅವರು ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಪಕ್ಷಕ್ಕೆ ಇನ್ವೈಟ್ ಮಾಡ್ತಾರೆ. ಸೊ ಅವ್ರು ಯಾವಾಗ ಬೇಕಾದ್ರೂ ಪಕ್ಷಕ್ಕೆ ಬರ್ಬೋದು. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೂ ಕೂಡ ಬ್ಯಾಕ್ ಫೈರ್ ಅಂತೂ ಗ್ಯಾರಂಟಿ ಮಾಡ್ತಾರೆ ಅವರು. ಅಣ್ಣಾ ಸಾಹೇಬ್ ಜೊಲ್ಲೆಗೆ ಈ ಬಾರಿ ಉಮೇಶ್ ರಮೇಶ್ ಜಾರಕಿಹೊಳಿ ಅವರು ನೂರಕ್ಕೆ ನೂರು ಬ್ಯಾಕ್ ಫೈರ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಮತ್ತೊಂದ್ ಕಡೆ ಲಕ್ಷ್ಮಣ್ ಸವದಿ. ಸೊ ಲಕ್ಷ್ಮಣ್ ಸವದಿ ಇದು ಮತ್ತೆ ಜಾರಕಿಹೊಳಿ ಕುಟುಂಬಕ್ಕೂ ಕೂಡ ಒಬ್ರಿಗೊಬ್ರಿಗೆ ಆಗಲ್ಲ, ಒಬ್ರ ಕಂಡ್ರೆ ಒಬ್ರಿಗೆ ಆಗಲ್ಲ, ಆ ಮಟ್ಟದ ದ್ವೇಷವನ್ನ ಸಾಧಿಸ್ತಾರೆ ಅವರು. ಅಂಥದ್ರಲ್ಲೂ ಕೂಡ ಲಕ್ಷ್ಮಣ್ ಸವದಿ ಅವರು ಆನೆಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಅಲ್ಲಿ ಒಂದು ಮಿನಿಸ್ಟರ್ ಹುದ್ದೆ, ಮಂತ್ರಿ ಪದವಿ, ಈ ಚುನಾವಣೆಯನ್ನ ನಿಮ್ಮ ಶಕ್ತಿಯನ್ನು ತೋರಿಸಿ ನಾವು ನಿಮ್ಮನ್ನು ಮಂತ್ರಿ ಮಾಡ್ತೇವೆ ಅನ್ನೋ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಇಂದ. ಜೊತೆಗೆ ಸವದಿ ಕ್ಷೇತ್ರಕ್ಕೆ ಸವದಿ ಏನೆಲ್ಲ ಕೆತ್ತರೋ ಆ ಅನುದಾನವನ್ನ ಕಾಂಗ್ರೆಸ್ ಕೊಡ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯ ಜೊತೆ ಉತ್ತಮ ಒಡನಾಟವನ್ನು ಹೊಂದಿರತಕ್ಕಂತ ಸವದಿ ಅವರಿಗೆ ಒಂದು ಬಿಗ್ ಟಾಸ್ಕ್ ಕೊಟ್ಟಿದ್ದಾರೆ. ಏನಂದ್ರೆ ಒಂದು ಬೆಳಗಾವಿ, ಚಿಕ್ಕೋಡಿ ಸೇರಿದಂತೆ ಸುತ್ತಮುತ್ತಲ ಮೂರ್ನಾಲ್ಕು ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಇದೆ, ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಲೇಬೇಕು ಅನ್ನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಲಕ್ಷ್ಮಣ್ ಸವದಿ ನನ್ನ ಶಕ್ತಿ ಏನು ಅಂತ ಬಿಜೆಪಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಬಾರಿ ಅವರು ಆನೆಸ್ಟ್ ಆಗಿ ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೆಲ್ಲದರ ಜೊತೆಗೆ ಮತ್ತಿನ್ನೊಂದೇನಂದ್ರೆ ಅಲ್ಲಿರ್ತಕ್ಕಂಥ ಅಹಿಂದ ಮತ, ಕುರುಬರ ಮತ ಇದೆ, ಜೊತೆಗೆ ದಲಿತ, ಮುಸ್ಲಿಂ, ಈ ಎಲ್ಲ ಮತಗಳನ್ನ ಕ್ರೋಢೀಕರಿಸಲಿಕ್ಕೆ ಸ್ವತಃ ಸಿದ್ದರಾಮಯ್ಯನವರೇ ಆ ಕ್ಷೇತ್ರಕ್ಕೆ ಹೋಗಿ ಪ್ರಚಾರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಮತ್ತೊಂದೇನಂದ್ರೆ ಇಲ್ಲಿ ಸಿಗ್ತಾ ಇರೋ ಬಿಗ್ ಟ್ವಿಸ್ಟ್ ಬಿಗ್ ಟ್ವಿಸ್ಟ್ ಏನಂದ್ರೆ ಆ ಕಣದಲ್ಲಿ ಅಕ್ಷರಶಃ ಅಕ್ಷರಶಃ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಏಕಾಂಗಿಯಾಗಿದ್ದಾರೆ. ಅಣ್ಣ ಸಾಹೇಬ್ ಜೊಲ್ಲೆ ಪರವಾಗಿ ಯಾರೊಬ್ರು ಪ್ರಚಾರಕ್ಕೆ ಹೋಗ್ತಾ ಇಲ್ಲ ರಾಜ್ಯದಿಂದ, ಯಾಕೆಂದ್ರೆ ಸಂತೋಷ್ ಜಿ ಕ್ಯಾಂಡಿಡೇಟ್ ಅವರು. ಸೊ ಹಾಗಾಗಿ ಈಗ ರಾಜ್ಯದ ನಾಯಕರು ಯಾರು ಕೂಡ ಆ ಕಡೆ ತಿರುಗಿ ನೋಡ್ತಾ ಇಲ್ಲ. ಇವನ್ ಯಡಿಯೂರಪ್ಪ ಕೂಡ ಕ್ಷೇತ್ರಕ್ಕೆ ಹೋಗಿಲ್ಲ. ಇವನ್ ಬಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ಕೂಡ ಕ್ಷೇತ್ರಕ್ಕೆ ಹೋಗಿ ಚುನಾವಣಾ ಪ್ರಚಾರವನ್ನ ಮಾಡಿಲ್ಲ, ಕ್ಯಾಂಪೇನ್ ಮಾಡಿಲ್ಲ. ಬದಲಾಗಿ ಸ್ವತಃ ಯಡಿಯೂರಪ್ಪನವರೇ, ಯಡಿಯೂರಪ್ಪ ಟೀಮೇ ಸತೀಶ್ ಜಾರಕಿಹೊಳಿಯನ್ನ ಸಂಪರ್ಕಿಸಿ ನಿಮ್ಮ ಮಗಳನ್ನ ಗೆಲ್ಲಿಸ್ಗೆ ಬನ್ನಿ, ಅಣ್ಣ ಸಾಹೇಬ್ ಜೊಲ್ಲೆ ಸೋಲ್ಲೇಬೇಕು ಅನ್ನೋ ಟಾಸ್ಕ್ ಅನ್ನು ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಯಡಿಯೂರಪ್ಪ ಕ್ಯಾಂಪ್ ಏನಿದೆ, ಯಡಿಯೂರಪ್ಪ ಕ್ಯಾಂಪು ಆ ಚಿಕ್ಕೋಡಿಯಲ್ಲಿ ಚಿಕ್ಕೋಡಿಯಲ್ಲಿ ಮಾತ್ರ ಸತೀಶ್ ಜಾರಕಿಹೊಳಿ ಪರವಾಗಿ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ತನ್ನ ಮಗಳನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಸತೀಶ್ ಜಾರಕಿಹೊಳಿ ಏನೆಲ್ಲ ಮಾಡ್ಬೋದು ಕ್ಷೇತ್ರದೊಳಗಡೆ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷವೇ ಒಂದು ಬಿಗ್ ಗಿಫ್ಟ್ ಅನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡ್ತಾ ಇದೆ. ಅಣ್ಣ ಸಾಹೇಬ್ ಜೊಲ್ಲೆಯನ್ನ ನೀವು ಸೋಲ್ಸಿ, ನಾವು ನಿಮ್ ಜೊತೆ ಇದ್ದೇವೆ, ಅಣ್ಣ ಸಾಹೇಬ್ ಜೊಲ್ಲೆ ಈ ಬಾರಿ ಆ ಕ್ಷೇತ್ರದಲ್ಲಿ ಸೋಲ್ಲೇಬೇಕು ಅಂತ ಯಡಿಯೂರಪ್ಪ ಟೀಮೇ ಹೇಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದು ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಅಲ್ಲ, ಕ್ಷೇತ್ರದಲ್ಲಿ ಹರಿದಾಡ್ತಿರ್ತಕ್ಕಂಥ ವಿಚಾರ. ಈ ಬಾರಿ ಭಾರತೀಯ ಜನತಾ ಪಕ್ಷದವರೇ ಅಣ್ಣ ಸಾಹೇಬ್ ಜೊಲ್ಲೆಯನ್ನ ಸೋಲಿಸ್ತಾರೆ, ಸತೀಶ್ ಜಾರಕಿಹೊಳಿಯನ್ನ ಮಗಳನ್ನ ಗೆಲ್ಲಿಸ್ತಾರೆ, ಪ್ರಿಯಾಂಕಾ ಜಾರಕಿಹೊಳಿ ಗೆಲುವಿಗೆ ಯಡಿಯೂರಪ್ಪ ಟೀಮ್ ಗಿಫ್ಟ್ ಕೊಡ್ತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಜೊತೆಗೆ ಇನ್ನೊಂದೇನಂದ್ರೆ ಪಕ್ಕದಲ್ಲಿ ಮೃಣಾಲ್ ನಿಂತಿರೋದ್ರಿಂದ, ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ನಿಂತಿರೋದ್ರಿಂದ ರಮೇಶ್ ಜಾರಕಿಹೊಳಿ ಮತ್ತೆ ಏನ್ ರಮೇಶ್ ಜಾರಕಿಹೊಳಿ ಕುಟುಂಬ ಇದೆ, ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ರು ಕೂಡ ಈ ಬಾರಿ ಒಂದಾಗಿದೆ. ನಮ್ಮ ಮಗಳು ಗೆಲ್ಲೇಬೇಕು, ನಮ್ಮ ವಂಶದ ಕುಡಿ ಗೆಲ್ಲೇಬೇಕು ಅನ್ನೋ ಒಂದು ಚಾಲೆಂಜ್ ಮಾಡಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಅಲ್ಲೇನಾದ್ರೂ ಒಂದ್ ವೇಳೆ ಮೃಣಾಲ್ ಗೆದ್ರೆ, ಮೃಣಾಲ್ ಗೆದ್ದು ಆ ಪ್ರಿಯಾಂಕಾ ಸೋತಿದ್ದೆ ಆದ್ರೆ ಇದು ಜಾರಕಿಹೊಳಿ ಕುಟುಂಬದ ಮರ್ಯಾದೆ ಪ್ರಶ್ನೆ, ಜಾರಕಿಹೊಳಿ ಕುಟುಂಬಕ್ಕೆ ಅವಮಾನ, ಜಾರಕಿಹೊಳಿ ಕುಟುಂಬದ ಹಿಡಿತ ತಪ್ಪುತ್ತೆ ಬೆಳಗಾವಿಯಲ್ಲಿ. ಜಾರಕಿಹೊಳಿ ಕುಟುಂಬದ ಹಿಡಿತ ಬೆಳಗಾವಿಯಲ್ಲಿ ಇರ್ಬೇಕು ಅಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲೇಬೇಕು. ಸೊ ಹಾಗಾಗಿ ಸಹೋದರರೆಲ್ಲ ಒಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅಣ್ಣ ಸಾಹೇಬ್ ಜೊಲ್ಲೆ ಏಕಾಂಗಿಯಾಗಿ ಒನ್ ಮ್ಯಾನ್ ಆರ್ಮಿಯಾಗಿ ಕಣದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾವೊಬ್ಬ ನಾಯಕ ಕೂಡ ಆ ಕಡೆ ತಿರುಗಿ ನೋಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಸಾಧ್ಯನಾ? ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.